ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ತ್ರಿಪುರಾಂಗ ದೇವಿಯ ಬೀಜ ಮಂತ್ರ ತಗೊಂಡು ಬಂದಿದ್ದೀನಿ. ವಶೀಕರಣಕ್ಕೆ ಇದು ಹೇಳಿ ಮಾಡಿಸಿದಂಥ ವಶೀಕರಣ ಮಂತ್ರ ಇದೆ. ಮಂತ್ರದ ಜೊತೆ ಜೊತೆಯಲ್ಲಿ ಯಂತ್ರನೂ ಕೂಡ ತಗೊಂಡು ಬಂದಿದ್ದೀನಿ. ನಿಮಗೆ ಡಿಸ್ಪ್ಲೇ ಮೇಲೆ ಯಂತ್ರನ ಹಾಕ್ತಾ ಇದ್ದೀನಿ. ಈ ಯಂತ್ರವನ್ನು ಚಾಚೂ ತಪ್ಪದೆ ಚೊಕ್ಕವಾಗಿ ಬರೆದು ಬಾಕ್ಸ್ ಮಧ್ಯಭಾಗದಲ್ಲಿ ಹಮುಕಿ ಅಂತ ಹಾಕಿದ್ದೀನಿ. ರೀಮ್ ಹಮುಕಿ ರೀಮ್ ಅಂತ. ಆ ಹಮುಕಿ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರುವ ಹೆಸರನ್ನು ಸೇರಿಸ್ಕೊಳ್ತಾ ಇವಾಗ ನಾನು ಕೊಡುವ ಮಂತ್ರವನ್ನು 108 ಸಾರಿ ಪಠನೆ ಮಾಡಬೇಕಾಗುತ್ತೆ. ಇದನ್ನು ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆಂದರೆ ಮುಂದೆ ನಾವೇನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ, ಈ ಕ್ರಿಯೆಯನ್ನು ನೀವು ಶುಕ್ರವಾರದ ದಿನ ಮಾಡ್ಬೋದು. ಶುಕ್ರವಾರದ ದಿನ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ದೇವರಿಗೆ ಪೂಜೆ ಪುನಸ್ಕಾರವನ್ನು ಮುಗಿಸಿ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಈ ಯಂತ್ರವನ್ನು ಬರೆದು ಆದ ಮೇಲೆ ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಈ ಮಂತ್ರವನ್ನು 108 ಸಾರಿ ಪಠನೆ ಮಾಡಿ. ಪಠನೆ ಮಾಡಿ ಮುಗಿದ ಮೇಲೆ ಆ ಯಂತ್ರವನ್ನು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ. ಇಟ್ಕೊಳ್ಳೋದಕ್ಕಿಂತ ಮುಂಚೆ ಉಫ್ ಅಂತ 3 ಸಾರಿ ಅಭಿಮಂತ್ರಿಸೋದನ್ನು ಮರಿಬೇಡಿ. ಅದನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಅವರು 3 ದಿನದ ಒಳಗಡೆ ಫೋನ್ ನಾ ಮೆಸೇಜ್ ನಾ ಡೈರೆಕ್ಟ್ ಮೀಟ್ ಯಾವುದಾದ್ರೂ ಒಂದಾಗುತ್ತೆ. ಖಂಡಿತ ಇದರಲ್ಲಿ ಯಾವುದೇ ರೀತಿ ಸಂಶಯ ಬೇಡ, ಹಾಗೇ ಆಗುತ್ತೆ. ಅವರು ನಿಮಗೆ ಒಲಿತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಆಕರ್ಷಕ ಮಹಾದೇವಿ ಹಮ್ಮುಖಿ ಮಮ ಪ್ರಿಯಂ ವಾ ತ್ರಿಪುರೆ ದೇವದೇವಿಷಿ ತುಭ್ಯ ದಾಸ್ವಾಮಿ ಯಾಚಿತಂ. ಮಂತ್ರವನ್ನು ನಾನು ಡಿಸ್ಪ್ಲೇ ಮೇಲೂ ಕೂಡ ಹಾಕ್ತಾ ಇದ್ದೀನಿ. ಹಮುಖಿ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರುವವರ ಹೆಸರನ್ನು ಸೇರಿಸ್ಕೊಳ್ತಾ ಈ ಪಠನೆ ಮಾಡಿದ್ದೆ ಆದಲ್ಲಿ ಮಂತ್ರ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಏಕೆಂದರೆ ಉಚ್ಚಾರಣೆ ಸ್ಪಷ್ಟವಾಗಿರಬೇಕು. ಆಕರ್ಷಕ ಮಹಾದೇವಿ ಅಮುಖಿ ಮಮ ಪ್ರಿಯಂ ವಾ ತ್ರಿಪುರೇ ದೇವದೇವಿಷಿ ತುಭ್ಯ ದಾಸ್ವಾಮಿ ಯಾಚಿತಂ. ಈ ರೀತಿಯಾಗಿ ಮಾಡಿ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ.